ಆಲೂರು ತಾಲೂಕು ಹೊಸಕೋಟೆ ಹೋಬಳಿ ಮಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿಲುಬೆಬೆಟ್ಟದಲ್ಲಿ ನಡೆಯುತ್ತಿದ್ದ ಗಣಿಗಾರಿಕೆಗೆ ಮತ್ತೊಮ್ಮೆ ಲೈಸೆನ್ಸ್ ನೀಡಬಾರದು ಎಂದು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್ ಮಾತನಾಡಿ, ಶಿಲುಬೆ ಬೆಟ್ಟದಲ್ಲಿ ಬ್ಲಾಸ್ಟಿಂಗ್ ಮಾಡುವ ಗಣಿಗಾರಿಕೆಯ ಪರಿಣಾಮವಾಗಿ ಈಗಾಗಲೇ ಗ್ರಾಮದ ಮನೆಗಳು ಬಿರುಕು ಬಿಟ್ಟಿವೆ, ರಸ್ತೆಗಳು ಹಾಳಾಗಿವೆ, ಶಾಲಾ ಬಸ್ ಸಂಚಾರ ಅಸಾಧ್ಯವಾಗಿದೆ, ಮಕ್ಕಳು ಶಿಕ್ಷಣಕ್ಕೆ ತೊಂದರೆ ಅನುಭವಿಸುತ್ತಿದ್ದಾರೆ, ಜಮೀನಿನಲ್ಲಿ ಬೆಳೆ ಬೆಳೆಯುವುದು ಕಷ್ಟವಾಗುತ್ತಿದೆ ಎಂದರು. ಜನರ ಹಿತಕ್ಕಾಗಿ, ಪರಿಸರ ರಕ್ಷಣೆಗೆ ಹಾಗೂ ಗ್ರಾಮಸ್ಥರ ಸುರಕ್ಷತೆಗೆ ಈ ಪ್ರದೇಶದಲ್ಲಿ ಯಾವುದೇ ಹೊಸ ಲೈಸೆನ್ಸ್ ನೀಡಬಾರದು ಎಂದು ನಾವು ಮನವಿ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಈ ಪ್ರತಿಭಟನೆಯಲ್ಲಿ ತಾಲೂಕು ಹಾಗೂ ಜಿಲ್ಲಾ ಘಟಕದ ನಾಯಕರು, ಕಾರ್ಯಕರ್ತರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಏನು ಆಲೂರು ತಾಲೂಕಿನಲ್ಲಿ ಹೊಸಮಠ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಸುಮಾರು ಆ ಗ್ರಾಮದ ಸುತ್ತಮುತ್ತ ಸುಮಾರು ಒಂದು ಹದಿಮೂರು ಹದಿನಾಲ್ಕು ಹಳ್ಳಿಗಳಿದೆ. ಆ ಹೊಸಮಠ ಗ್ರಾಮದಲ್ಲಿ ಏನಾಗಿದೆ ಅಂತಂದರೆ, ಆ ಊರು ಮಧ್ಯದಲ್ಲಿ ಇದೆ, ಸುತ್ತಮುತ್ತ ಬೆಟ್ಟ ಇದೆ. ಅಲ್ಲಿ ಗಣಿಗಾರಿಕೆ ಮಾಡ್ತಾಯಿದ್ರು. ಆ ಗಣಿಗಾರಿಕೆ ಮಾಡಬೇಕಾದ್ರೆ ರಾಜ್ಯ ರೈತ ಸಂಘ ಮತ್ತು ನಾವು ರಕ್ಷಣಾ ವೇದಿಕೆ ಜಂಟಿ ಹೋರಾಟದಲ್ಲಿ ಏನಾಯಿತು, ಆ ಹೋರಾಟ ಮಾಡಿ ಅದನ್ನು ನಿಲ್ಸಿದ್ದು ನಿಲ್ಸಿದ್ವು. ನಿಲ್ಸಿದ ಮೇಲೆ ಸ್ಥಗಿತ ಆಗಿತ್ತು. ಡಿ ಸಿ ಅವರಿಗೆ ಮನವಿ ಮಾಡ್ಕೊಂಡ್ಮೇಲೆ ಅದನ್ನು ಏನು ಗಣಿಗಾರಿಕೆ ನಡೀತು, ಗಣಿಗಾರಿಕೆನ ನಿಲ್ಸಿದ್ರು. ನಿಲ್ಸಿದ ತಕ್ಷಣ ನಿಲ್ಸಿದ ಮೇಲೆ ಏನಾಯ್ತು ಅಂತಂದರೆ, ಅಲ್ಲಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಏನು ನಡೆಯುತ್ತೆ ಅಂತ ಹೋಗ್ಬಿಟ್ಟು ನೋಡೋಕೆ ಹೋಗಿದ್ರು. ಅಲ್ಲಿ ಆನೆ ಓಡಾಡೋ ಜಾಗ ಅದು. ಅಲ್ಲಿ ಭೀಮಾ ಆನೆ ಅಲ್ಲಿ ಅಲ್ಲೇ ಓಡಾಡ್ತಾ ಇರುತ್ತೆ. ಮತ್ತೆ ಆ ಜಾಗದಲ್ಲಿ ಏನಾಗುತ್ತೆ ಅಂತಂದರೆ, ಪ್ರಾಣಿ ಪ್ರಾಣಿಗಳಿಗೆ ಕಾಡಲ್ಲಿ ಹತ್ರ ಇದೆ ಅಲ್ಲಿ. ಹಾಗಾಗಿ ಆ ಸುತ್ತಮುತ್ತಲ್ಲಿ ಕಲ್ಲು ಬ್ಲಾಸ್ಟ್ ಮಾಡ್ತಾಯಿದ್ರು. ಬ್ಲಾಸ್ಟ್ ಮಾಡೋದ್ರಿಂದ ಅಲ್ಲಿರೋಂಥ ಮನೆಗಳಿಗೆಲ್ಲ ಬಿರುಕುಟ್ಟಿತ್ತು, ಯಾವುದೇ ಪರಿಹಾರ ಸಿಕ್ಕಿಲ್ಲ, ದನ ಕರುಗಳೆಲ್ಲ ಸತ್ತೋಗಿದೆ. ಅಲ್ಲಿ ಅಕ್ರಮವಾಗಿ ದೊಡ್ಡ ಮಟ್ಟದ ಸ್ಫೋಟಗಳನ್ನ ಬಳಸಿ ಬ್ಲಾಸ್ಟ್ ಮಾಡ್ತಾಯಿದ್ರು. ಆಮೇಲೆ ಇವತ್ತು ಅದು ನಿಂತಿದೆ. ನಿಂತಿರೋ ಸಂದರ್ಭದಲ್ಲಿ ಅಲ್ಲಿರೋ ತಹಸೀಲ್ದಾರ್ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ತನಿಖೆ ನೆಪದಲ್ಲಿ ಹೋಗೋದು, ಅಲ್ಲಿ ಇರುವಂಥ ಗ್ರಾಮಸ್ಥರಿಗೆ ಎದುರಿಸೋದು ಎಲ್ಲ ಮಾಡ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ನೀವು ಬನ್ನಿ ಅಂತ ಹೇಳ್ಬಿಟ್ಟು ರಾಜಿ ಪಂಚಾಯತಿ ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಈ ತಾಲೂಕು ದಂಡಾಧಿಕಾರಿ ಈ ಕಾನೂನು ರೀತಿ ಪಾಲನೆ ಮಾಡಬೇಕು ಹೊರತು ಇವರು ರಾಜಿ ಪಂಚಾಯತಿ ಮಾಡಿಬಿಟ್ಟು ಇವರು ಆ ಗಣಿಗಾರಿಕೆಗೆ ಗಣಿಗಾರಿಕೆ ನಡೀಬೇಕಂತೆ, ಅದು ಸರ್ಕಾರಕ್ಕೆ ಕೊಕ್ಕಸ್ಗೆ ದುಡ್ಡು ಬರುತ್ತಂತೆ. ಇಲ್ಲಿ ಸಾರ್ವಜನಿಕರು ಏನಾರು ಆಗ ಸತ್ತೋಗ್ಬಿಡ್ಲಿ, ಇವ್ರಿಗೆ ಸರ್ಕಾರಕ್ಕೆ ಹಣ ಬರ್ಬೇಕಂತೆ. ಹಾಗಾಗಿ ತಹಸೀಲ್ದಾರ್ಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನೀವು ಈ ವಿಚಾರದಲ್ಲಿ ಬರಬೇಡಿ. ಗಣಿ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು ಮೊದಲೇ ಇದನ್ನು ನಿಲ್ ನಿಲ್ಸಿದ್ದಾರೆ. ಮತ್ತೆ ನೀವು ಬಂದು ಇಲ್ಲಿ ರಾಜಿ ಸಂಧಾನ ಮಾಡಕ್ಕೆ ಬಂದ್ರೆ ನೀವು ಯಾವ್ದು ರಾಜಕೀಯ ಬೆಂಬಲ ರಾಜಕೀಯ ರಾಜಕೀಯದ ಬೆಂಬಲಕ್ಕೆ ಬಂದಿರ್ಬೋದು, ಇಲ್ಲ ನೀವು ಆಮಿಷಕ್ಕೆ ಒಳಗಾಗಿರ್ಬೋದು. ಹಾಗಾಗಿ ಈ ಗಣಿಗಾರಿಕೆ ನಿಂತಿದೆ, ಮತ್ತೆ ಕೋರ್ಟ್ನಲ್ಲಿದೆ. ಕೋರ್ಟ್ನಲ್ಲಿ ಇರ್ಬೇಕಾದ್ರೆ ನೀವು ಯಾರು? ನೀವು ರಾಜಿ ಪಂಚಾಯತಿ ಮಾಡೋಕ್ಕೆ ತಾಲೂಕು ತಹಸೀಲ್ದಾರ್ ಯಾರು? ನೀವು ಅಲ್ಲಿರುವಂಥ ಜನಗಳನ್ನ, ಮುಗ್ಧ ಜನಗಳನ್ನ ಕರೆದ್ಬಿಟ್ಟು ನೀವು ಧಮಕಿ ಹಾಕ್ಬಿಟ್ಟು ನೀವು ರಾಜಿ ಪಂಚಾಯತಿ ಮಾಡೋದೇ ಆದ್ರೆ ನಾವು ನಿಮ್ಮ ವಿರುದ್ಧ ನೀವು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ಹಾಗಾಗಿ ಸ್ಥಗಿತವಾಗಿದೆ. ಕೋರ್ಟ್ನ ನ್ಯಾಯಾಲಯದಲ್ಲಿ ಇರೋದ್ರಿಂದ ಮಾನ್ಯ ಡಿ ಸಿ ಅವರು ಇದ್ರ ಬಗ್ಗೆ ಕ್ರಮ ಕೈಗೊಂಡು ಗಣಿಗಾರಿಕೆನ ಸ್ಥಗಿತಗೊಳಿಸಿ ಅಲ್ಲಿರುವಂತಹ ಇಪ್ಪತ್ತು ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿ ಜನಗಳಿಗೆ ನೆಮ್ಮದಿಯಾಗಿ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೀನಿ.
ನಿಮ್ಮ ಹೆಸರು?
ಸತೀಶ್ ಪಟೇಲ್,
ಇನ್ನು ಯಾರೋ ಒಂದು ಐದು ಜನದ ಹೆಸರು ಹೇಳಿ.
ಸುಧಾ ಗಿರೀಶು, ಅರುಣಾ ಭಾಸ್ಕರು, ಶರೀಫ್ ಅವರು, ಮ- ಮಧು, ಆ, ದಿನೇಶ್, ಶ- ಆರಿಫ್, ಆ, ವೇಣು, ಸಂಜು, ಆ, ಸಬಾಸ್ ಅವರು, ಮತ್ತು ಗುಣವತಿ ಅವರು, ದಾಕ್ಷಿಣ್ಯವರು, ಮಂಜೇಗೌಡರು.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು.
ವೇದಿಕೆಗೆ, ಕುಮಾರ್ ಶೆಟ್ಟರಿಗೆ.